ಎಎನ್ಎಂಆರ್ ನ್ಯೂಸ್ಗೆ ಸ್ವಾಗತ. ಜೆಪಿ ಗ್ರೂಪ್ ಡಿಸ್ಟ್ರಿಬ್ಯೂಟರ್ಸ್ ಮತ್ತು ಸಿಕೆ ಬಿರ್ಲಾ ಎಚ್ಐಎಲ್ ಕಂಪನಿ ವತಿಯಿಂದ ಪ್ಲಂಬರ್ಸ್ ಜೊತೆ ಮಾಹಿತಿ ಸಭೆ. ಚಿಂತಾಮಣಿ ತಾಲೂಕಿನ ಕಸಬಾ ಹೋಬಳಿ ದೊಡ್ಡಗಂಜೂರು ಗ್ರಾಮದಲ್ಲಿರುವ ಜೆಪಿ ಗ್ರೂಪ್ ಡಿಸ್ಟ್ರಿಬ್ಯೂಟರ್ ಮತ್ತು ಸಿಕೆ ಬಿರ್ಲಾ ಎಚ್ಐಎಲ್ ಕಂಪನಿ ವತಿಯಿಂದ ಪ್ಲಂಬರ್ಸ್ ಜೊತೆ ಗೃಹ ಬಳಕೆ ವಸ್ತುಗಳ ಬಗ್ಗೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಸಂದರ್ಭದಲ್ಲಿ ಕಂಪನಿಯ ಡೆಪ್ಯೂಟಿ ಮ್ಯಾನೇಜರ್ ಟಿಎಂ ಪ್ರಶಾಂತ್ ರವರು ಮಾತನಾಡಿ, ನಮ್ಮಲ್ಲಿ ಸಿಕೆ ಬಿರ್ಲಾ ಎಚ್ಐಎಲ್ ಪೈಪುಗಳು ಗುಣಮಟ್ಟವಾಗಿ ಇರುತ್ತದೆ. ನಮ್ಮ ಕಂಪನಿಯಲ್ಲಿ ಮನೆಗೆ ಬಳಕೆಗೆ ಮಾಡುವ ವಸ್ತುಗಳು ಹಾಗೂ ರೈತರಿಗೆ ಅನುಕೂಲವಾಗುವ ಪೈಪುಗಳು ಸಿಗುತ್ತದೆ. ಅದರಲ್ಲಿ AAC block, Charminar fibre cement sheet, corridor flooring wall putty ಸಹ ಸಿಗುತ್ತದೆ ಎಂದರು. ಸಿಕೆ ಬಿರ್ಲಾ ಕಂಪನಿಯ ಪಟ್ಟಿ white cement, C K Birla HIL ಪೈಪುಗಳು ಮತ್ತು ಇಂಡಿವೇರ್ ಕಂಪನಿಯ ಮನೆಗೆ ಬೇಕಾದ ಬಳಕೆಯ ವಸ್ತುಗಳು, ನಮ್ಮಲ್ಲಿ ಗುಣಮಟ್ಟವಾದ ವಸ್ತುಗಳು ಸಹ ಸಿಗುತ್ತದೆ. ಇದನ್ನು ಬಳಕೆ ಮಾಡಿ ನಂತರ ನಮ್ಮ ಮೇಲೆ ವಿಶ್ವಾಸ ಮಾಡಿ. ಯಾಕೆ ಅಂದರೆ ನಾವು ಮಾಡುವ ಕಂಪನಿಯಲ್ಲಿ ಗುಣಮಟ್ಟದ ಗೃಹ ಬಳಕೆಯ ವಸ್ತುಗಳನ್ನು ತಯಾರಿಸಿ ಮುಂದಿನ ಪೀಳಿಗೆಗೆ ಉಪಯೋಗವಾಗುವ ವಸ್ತುಗಳನ್ನು ತಯಾರಿ ಮಾಡಿಸುತ್ತಿದ್ದೇವೆ. ಮನೆಗಳಲ್ಲಿ ಉಪಯೋಗಿಸುವವರು ಮತ್ತು ಪ್ಲಂಬರ್ ಆಗಿ ಕೆಲಸ ಮಾಡುವವರಿಗೆ ಒಳ್ಳೆಯ ಮೆಟೀರಿಯಲ್ ಸಿಗುತ್ತಿದ್ದು, ಅದನ್ನು ಸದುಪಯೋಗ ಪಡೆದುಕೊಳ್ಳುವಂತೆ ತಾಲೂಕಿನ ಪ್ಲಂಬರ್ಸ್ರನ್ನು ಅವರು ಕೋರಿದರು. ಈ ಸಂದರ್ಭದಲ್ಲಿ ಡಿಸ್ಟ್ರಿಬ್ಯೂಟರ್ಗಳಾದ ಚೌಡರೆಡ್ಡಿ, ಯಶವಂತ್, ಮೋಹನ್, ಸಿಕೆ ಬಿರ್ಲಾ ಎಚ್ಐಎಲ್ ಕಂಪನಿಯ ಅಸಿಸ್ಟೆಂಟ್ ಮ್ಯಾನೇಜರ್ ಎಎಸ್ ಮಂಜುನಾಥ್ ಮತ್ತು ಸೇರಿದಂತೆ ಹಲವಾರು ಮಂದಿ ಉಪಸ್ಥಿತರಿದ್ದರು.
ಸರ್, ಮತ್ತೆ ನಮ್ಗೆ ಇನ್ನೊಂದು ಸಮಸ್ಯೆ ಇದೆ. ಈಗ ಹಳೆ ಜಿಯೋ ಪೈಪ್ ಹಾಕಿದ್ದೀವಿ. ಈಗ ಈಗಲೂ ಜಿಯೋ ಪೈಪ್ ಇದೆ. ಒಂದು 30 ವರ್ಷ ಹಿಂದೆ ಹಾಕಿರೋಂಥ ಜಿಯೋ ಪೈಪ್ ಇದೆ. ಅದನ್ನು ತೆಗಿಯೋದಕ್ಕೆ ಓನರ್ ಆಕ್ಸೆಪ್ಟ್ ಮಾಡಲ್ಲ. ಈ ಗೇಟ್ ವಾಲ್ವ್ಸ್ ಎಲ್ಲ ಬ್ರಾಸ್ ಹಾಕಿರೋಲ್ಲ, ಕಟ್ ಆಗಿಬಿಟ್ಟಿದೆ. ಈಗ ನಮಗೆ ಸಿಪಿಯುಸಿಯಲ್ಲಿ ಕೆಲವು ಕಂಪ್ನಿಯಲ್ಲಿ ಥ್ರೆಡೆಡ್ ಕೊಟ್ಟಿದ್ದಾರೆ, ಬ್ರಾಸ್ ಥ್ರೆಡೆಡ್ ಕೊಟ್ಟಿದ್ದಾರೆ. ನಿಮ್ಮಲ್ಲಿ ಅದು ಅವೈಲೇಬಲ್ ಇದೆಯಾ?
ಇದೆ.
ಇದೆಯಾ? ಅದನ್ನು ಫಸ್ಟ್ ಪಾಯಿಂಟ್. ಯಾಕೆಂದರೆ ಜಿಯೋ ಪೈಪ್ ರಿಲೀಸ್ ಮಾಡೋದಕ್ಕೆ ನಮ್ಗೆ ಆಪ್ಷನ್ ಕೊಡಲ್ಲ. ಸುಮಾರು ಹಳೆ ಬಿಲ್ಡಿಂಗ್ಸ್ ಇದೆ ನಮಗೆ.
ಸರಿನಾ? ನೀವು ಮಾತಾಡ್ಬೇಡಿ, ಆಮೇಲೆ ಲಾಸ್ಟ್ ನಿಮಗೆಲ್ಲ ಸೆಷನ್.
ಥ್ರೆಡೆಡ್ ಬಾಲ್ ವಾಲ್ವ್ ಬೇಕು ನಿಮಗೆ.
ಮಾತಾಡ್ಬಿಡಿ, ಆಮೇಲೆ ಲಾಸ್ಟ್ ನಮ್ಮ ಸೆಷನ್ ಸ್ಟಾರ್ಟ್ ಮಾಡ್ಕೊಳ್ಳೋಣ. ಯಾಕಂದ್ರೆ ಎಲ್ಲ ಪ್ರಾಡಕ್ಟ್ ಎಕ್ಸ್ಪ್ಲೇನ್ ಮಾಡಬೇಕು, ಮತ್ತೆ ನಾವೆಲ್ಲ
ಕ್ವೆಶನ್ಸ್ ನಿಮಗೆ ಟೈಮ್ ಇರುತ್ತೆ, ನೀವು ಏನು ಹೇಳ್ತೀರಾ ಹೇಳಿ.
ನೆಕ್ಸ್ಟ್ ಅವರು ಪ್ರಾಡಕ್ಟ್ ಹೇಳೋದು ಇದಾಗುತ್ತೆ.
ಸೊ ಪೈಪಲ್ಲಿ ನಿಮಗೆ HR11 ಹಂಗೆ ABC ಥರನೇ ಬರ್ತದೆ. ಅಂದರೆ ಒಂದೊಂದು ಕ್ವಾಲಿಟಿ ಬರುತ್ತೆ. ಎ ಅಂದರೆ ಹೈಯರ್ ಕ್ವಾಲಿಟಿ ಬರುತ್ತೆ, ಬಿ ಅಂದರೆ ಲೋವರ್. ಈಗ ನೀವು ಹೇಳ್ತೀರಲ್ಲ, ಫಿಟ್ಟಿಂಗ್ ಇದರಲ್ಲಿ ಕಡಿಮೆ ಇದೆ, ಇದರಲ್ಲಿ ಜಾಸ್ತಿ ಇದೆ ಅಂತ, ವೇರಿಯೇಷನ್ ಆಗುತ್ತೆ. ಯಾಕೆ ಅಂದರೆ ರಬ್ಬರ್ ಕ್ವಾಲಿಟಿ ನಾವು ಕಡಿಮೆ ಮಾಡಿದ್ರೆ 100% ನಿಮಗೆ ಪ್ರೈಸ್ ಕೂಡ ಕಡಿಮೆ ಆಗುತ್ತೆ. ಸೊ ರಬ್ಬರ್ ಕ್ವಾಲಿಟಿ ಚೆನ್ನಾಗಿದ್ರೆ ಪ್ರೈಸ್ ಕೂಡ ಜಾಸ್ತಿ ಆಗುತ್ತೆ. ಸೊ ನೀವು ಅವಾಗ ಜಾರೋದಿಲ್ಲ. ನಾವು ಟೈಪ್ ಎ ರಬ್ಬರ್ ಯೂಸ್ ಮಾಡ್ತೀವಿ, EPDM rubber. So ನಿಮಗೆ ಟೈಪ್ ಎ ಬಂದ್ಬಿಟ್ಟು ಫೈರ್ ರೆಸಿಸ್ಟೆಂಟ್ ಕೂಡ, ಅಂದರೆ ಬೆಂಕಿ ಬಿದ್ರೂ ಇದು ಸುಡೋದಿಲ್ಲ, ಆ ಥರ ರಬ್ಬರ್. ಸೊ ಎಲ್ಲದರಲ್ಲೂ ನಾವು ಅದೇ ರಬ್ಬರ್ ಯೂಸ್ ಮಾಡ್ತೀವಿ. ಈವನ್ ಇದರಲ್ಲಿ ಕೂಡ, SWR ಫಿಟ್ಟಿಂಗ್ಸಲ್ಲಿ ಕೂಡ ಅದೇ ಥರ. ಆ್ಯಂಡ್ ಈವನ್ ನಾನು ಹೇಳ್ದಂಗೆ ಬ್ರಾಸಲ್ಲಿ ಏನು ರಬ್ಬರ್ಸ್ ಯೂಸ್ ಮಾಡ್ತಿದ್ದೀರಲ್ಲ, ಅದು ಕೂಡ ಟೈಪ್ ಎ. ಒಳಗೆ ಕಣ್ಣಿಗೆ ಕಾಣಲಾರ್ದು ಸಿ ಕೂಡ ಯೂಸ್ ಮಾಡ್ಬೋದು. ಈ ಥರ ಟೈಪ್ ಎ ಇದೆ ಯೂಸ್ ಮಾಡ್ಬೋದು. Because ಯಾಕಂದರೆ ಕ್ವಾಲಿಟಿ ಕಾಂಪ್ರಮೈಸ್ ಆಗೋದಿಲ್ಲ. ಸೊ CPVC UPS ನಮ್ಮಲ್ಲಿ ಅವೈಲೇಬಲ್ ಇದೆ 6 ಇಂಚ್ವರೆಗೂ. ಸೊ 2 ಇಂಚು ಶೆಡ್ಯೂಲ್ 40, ಶೆಡ್ಯೂಲ್ 80 ಎಲ್ಲನೂ ಸಿಗುತ್ತೆ. ಅದ್ರ ಪ್ರಕಾರನೇ ನಮ್ಮದು ಸಾಲ್ವೆಂಟ್ ಸಿಮೆಂಟ್ಸ್ ಇದೆ. ಸಾಲ್ವೆಂಟ್ ಸಿಮೆಂಟ್ಸಲ್ಲಿ ಕೆಲವೊಂದು ನಿಮಗೆ ಕನ್ಫ್ಯೂಷನ್ಸ್ ನಾನು ಕ್ಲಿಯರ್ ಮಾಡ್ತೀನಿ. PV solvent cement ಇದೆ, CPVC ಇದೆ, ಆ್ಯಂಡ್ ಲೂಬ್ರಿಕೆಂಟು ಸಿಗುತ್ತೆ ರಬ್ಬರಿಗೆ. ನಿಮಗೆ ಎಲ್ಲ ಕಂಪ್ನಿಯವರು, XYZ ಕಂಪ್ನಿಯವರು ಬಂದ್ಬಿಟ್ಟು ಎಲ್ಲರೂ ನಮ್ಮ ಪೈಪ್ ತೊಗೊಂಡು ನಮ್ಮದೇ ಸಾಲ್ವೆಂಟ್ ಸಿಮೆಂಟ್ ಹಾಕಿ ಅಂತ, ಅವಾಗಲೇ ಅಂಟುತ್ತೆ ಅಂತ. ನೀವು ಅದನ್ನು ಓಕೆ ಅಂತ ಹೇಳ್ತೀರಾ ಅಥವಾ ಇಲ್ಲ ಅಂತಲೇ ಹೇಳ್ತೀರಾ? ಏನಾದರೂ ಅದಕ್ಕೆ ರೀಸನ್ ಕೊಡ್ಬೋದಾ? ಯಾಕೆ ನಿಮ್ಮದೇ ಹಾಕ್ಬೋದು ಅಂತ ಏನಾದರೂ ಕೇಳಿದ್ರೆ?
ಏನಾದ್ರು ಪ್ರಾಬ್ಲಮ್ ಬಂದ್ರೆ ಪೈಪ್ದು ನಾವು ಗ್ಯಾರಂಟಿ ಇರ್ತೀವಿ ಅಂತ ಅವ್ರು ಹೇಳ್ತಾರೆ.
ಯಾವುದು?
ಅಂದರೆ ಇಲ್ಲಿ ಏನಾಗಿದೆ ಅಂದ್ರೆ ಸಮಸ್ಯೆ, ಆಶೀರ್ವಾದ್ ಪೈಪ್ ಹಾಕ್ತೀವಿ. ಸುಪ್ರೀಂ ಪೇಸ್ಟ್ ಯೂಸ್ ಮಾಡಿದ್ರೆ ಏನಾಗುತ್ತೆ ಅಂದರೆ, ಅದು ನಾವು ಹಾಕಿರೋ ಸರಿ ಇಲ್ವಾ, ಪೇಸ್ಟ್ ಸರಿ ಇಲ್ವಾ, ಅಲ್ಲಿ ಲೀಕೇಜ್ ಬಂದಾಗ ಕಂಪ್ನಿ ಕಂಪ್ಲೇಂಟ್ ಮಾಡಿದ್ರೆ, ಈ ಪೇಸ್ಟ್ ನಮ್ಮದೇ ಹಾಕಿ ಯೂಸ್ ಮಾಡಿಲ್ಲ, ಬೇರೆ ಪೇಸ್ಟ್ ಹಾಕಿ ಯೂಸ್ ಮಾಡಿಲ್ಲ.
ತಪ್ಪಿಸ್ಕೊಳಕ್ಕೆ.
ಇದೇ ಲಾಜಿಕ್ ಬರ್ತದೆ.
ಅದು ತಪ್ಪಿಸ್ಕೊಳ್ಳೋಕ್ಕಷ್ಟೇ ಒಂದು ರೀಸನ್
ಆಕ್ಚುಲಿ ಪೇಸ್ಟ್ ಅಲ್ಲಿ ತೊಂದರೆ ಇರೋದು ಫಿಟ್ಟಿಂಗ್ಸ್ ಪ್ರಾಬ್ಲಮ್ ಇದೆಯಾ ಇಲ್ಲ ಪೇಸ್ಟ್ ಪ್ರಾಬ್ಲಮ್ ಇದೆಯಾ ಅಂತ ಗೊತ್ತಿಲ್ಲ. ನಾವು ಕೇಳಿದಾಗ ಬರೋ ರೀಸನ್ ಇದೆ.
ಅಣ್ಣ, ಅದೊಂದು ರೀಸನ್ ಹೇಳಲಿಕ್ಕೆ ಒಂದು ಬೇಕಷ್ಟೇ ಹೇಳಿದ್ದಾರೆ.
ಈಗ ಅದನ್ನೇ ನಾನು ಹೇಳಕ್ ಬರ್ತಿದ್ದೀನಿ. ಯಾರು ಪೈಪ್ ಮ್ಯಾನುಫ್ಯಾಕ್ಚರಿಂಗ್ ಮಾಡೋರು ಕೆಮಿಕಲ್ ಮ್ಯಾನುಫ್ಯಾಕ್ಚರಿಂಗ್ ಮಾಡೋದೇ ಇಲ್ಲ. ನಾನು ಸಮೇತ, ನಮ್ಮ ಕಂಪನಿ ಸಮೇತನೂ ಮಾಡೋದಿಲ್ಲ. ಸೊ ಏನಕ್ಕೆ ಅಂತಂತಂದರೆ, ಇದು ನಮ್ಮ ಸಬ್ಜೆಕ್ಟೇ ಅಲ್ಲ, ನಿಮ್ಮ ಸಬ್ಜೆಕ್ಟ್ ಅಲ್ಲ. ಈಗ TV manufacturing ಮಾಡ್ತಾ ಇದ್ದಾರೆ MIದವ್ರು. ಫಾರ್ ಎಕ್ಸಾಂಪಲ್, MIದವ್ರು ಫೋನ್ ಬಿಟ್ಟಿದ್ದಾರೆ, TV ಬಿಟ್ಟಿದ್ದಾರೆ, ಎಲ್ಲ ಬಿಟ್ಟಿದ್ದಾರೆ. ಈಗ MIದವನಿಗೆ ಮಿಕ್ಸಿ ರೆಡಿ ಮಾಡಿ ಅಂದರೆ ಮಾಡ್ತಾನೆ? ಮಾಡೋದಿಲ್ಲ. ಯಾಕೆ ಹೇಳಿ? ಅದು ಅವನು ಅವನು ಅದರಲ್ಲೇ ಇದ್ದಾನೆ, ಅವ್ನ ಟೆಕ್ನಾಲಜಿ ಅದರಲ್ಲೇ ಗೊತ್ತು. ನಮ್ಮ ಪೈಪಲ್ಲೇ ಇದೆ, ನಾವು ಮ್ಯಾನುಫ್ಯಾಕ್ಚರಿಂಗ್ ಮಾಡಲ್ಲ. ಇದನ್ನು ನಾವು ಏನು ಮಾಡ್ತೀವಿ ಅಂದರೆ, ನಮ್ಮದೇ ಅಲ್ಲ, ಎಲ್ಲ ಕಂಪ್ನಿನೂ ಅಷ್ಟೇ ಹಣೆ ಬರ. ಇದನ್ನು ಹೊರಗಡೆಯಿಂದ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತಾರೆ. ಇದು ಸಪ್ರೇಟಾಗಿ ಥರ್ಡ್ ಪಾರ್ಟಿ ಇರ್ತಾರೆ, ಅದಕ್ಕೆ ಸ್ಟಿಕ್ಕರ್ ಒದಗಿಸ್ತಾರೆ ಅಷ್ಟೇ. ಮಾಡೋ ಮ್ಯಾನುಫ್ಯಾಕ್ಚರಿಂಗಲ್ಲಿ ಯಾವ ಕಂಪನಿ ನಾವು ಕೊಟ್ಟಿದ್ದೀವಿ ಅನ್ನೋದು ಮುಖ್ಯ ಆಗುತ್ತೆ ಯಾವಾಗಲೂ. ಕೆಲವು ಗಟ್ಟಿ ಬರುತ್ತೆ, ಕೆಲವು ತೆಳು ಬರುತ್ತೆ, ಕೆಲವು ನೀರು ಥರ ಬರುತ್ತೆ. ಸುಪ್ರೀಂ ಸ್ವಲ್ಪ ನೀರು ನೀರು ಥರ ಬರುತ್ತೆ.
ಕಂಪ್ಲೇಂಟ್ಸ್ ಇದೆ ಅದು ಕೂಡ. ಸೊ ಆಶೀರ್ವಾದ ತುಂಬ ಗಟ್ಟಿ ಬರುತ್ತೆ, ಆಸ್ಟ್ರಲ್ ಗಟ್ಟಿ ಬರುತ್ತೆ. ಅದು ಓಕೆ ಫೈನ್, ನೀವು ಅದ್ರ ಮೇಲೇನೂ ಕಂಡುಹಿಡ್ಬೋದು. ಬಟ್ ನೀರು ಇದ್ದರೆ ಕ್ವಾಲಿಟಿ ಕಡಿಮೆ ಆ ಥರ ಏನಿಲ್ಲ. ಡಿಪೆಂಡ್, ನಾವು ವರ್ಕ್ ಮಾಡೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ಆ ಕಂಪನಿ ಹೆಂಗಿರುತ್ತೆ ಅದ್ರ ಮೇಲೆ ಡಿಪೆಂಡ್, ಅಂದರೆ ಥರ್ಡ್ ಪಾರ್ಟಿ ಏನು ಕೊಟ್ಟಿರ್ತಾರಲ್ಲ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ನಮ್ಮದು ಸಾಲ್ವೆಂಟ್ ಸಿಮೆಂಟ್ಸ್ ಇದೆ. ಜಸ್ಟ್ ನಿಮಗೆ ಓವರ್ ವ್ಯೂ ಆಗಿ ಹೇಳ್ತಿರೋದು, ಇದೇ ತಗೊಂಡ್ರೆ ಇದೇ ತಗೋಬೇಕಂತ ಏನಿಲ್ಲ. ಬಟ್ ಸಾಲ್ವೆಂಟ್ ಸಿಮೆಂಟ್ಸ್ ಇದೆ, ಒಳ್ಳೆ ಕ್ವಾಲಿಟಿನಲ್ಲಿ ನಾವು ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತಾ ಇದ್ದೀವಿ. ಅವರು ಕೂಡ ನಾವೇನು ಥರ್ಡ್ ಪಾರ್ಟಿ ಅವ್ರು ಕೊಟ್ಟಿದ್ವಲ್ಲ, ಅವರು ಕೂಡ ತುಂಬ ಕಂಪ್ನೀಸಿಗೆಲ್ಲ ಸಪ್ಲೈ ಮಾಡಿದ್ದಾರೆ. ಈವನ್ ಆಶೀರ್ವಾದ್ ಕೂಡ ಸಪ್ಲೈ ಮಾಡಿದ್ದಾರೆ ಅವರು. ಆ್ಯಂಡ್ ಅವರಿಗೆ ಗೌರ್ಮೆಂಟ್ ಅಪ್ರೂವ್ಡ್ ಸರ್ಟಿಫಿಕೇಟ್ ಕೂಡ ಇದೆ ಸಾಲ್ವೆಂಟ್ ಸಿಮೆಂಟ್. ಸೊ ನಿಮಗೆ ಸಾಲ್ವೆಂಟ್ ಸಿಮೆಂಟ್ಸಲ್ಲಿ ಏನು ಪ್ರಾಬ್ಲಮ್ ಬರೋದಿಲ್ಲ. ನಮ್ಮ ಪೈಪ್ ಹಾಕಿದ್ರೆ ನಮ್ಮದೇ ಬಿರ್ಲಾ ಹೆಚ್ಚು ಹಾಕಬೇಕಂತ ಏನಿಲ್ಲ, ಹಾಕಿ, ಬಟ್ ಸಪೋರ್ಟ್ ಮಾಡಿ ಅಷ್ಟೇ. ಇದರಲ್ಲಿ ಕೂಡ ಸಪೋರ್ಟ್ ಮಾಡಿ. ಅಗ್ರಿಗೆ ಸ್ವಲ್ಪ ಕನ್ಫ್ಯೂಷನ್ಸ್ ಇದೆ ಎಲ್ರಿಗೂ. ಏನಾದರೂ ವ್ಯತ್ಯಾಸ ಹೇಳ್ಬೋದಾ? SWR type A, agri 4 KG ಏನಕ್ಕೆ ಯೂಸ್ ಮಾಡ್ತಿದ್ದೀರಾ?
ಅಲ್ಲ ಸರ್, ನೀವು ನಿಮ್ಮ ಅನುಭವ ನೀವು ಅಲ್ಲ ಸರ್, ನೀವು
4 ಕೆಜಿ ಏನೇನಕ್ಕೆ ಯೂಸ್ ಮಾಡ್ತಾರೆ?
ಈಗ ಬಹಳ ಕಡೆ ನಾನು ನೋಡಿದ್ದೀನಿ, ಟೈಪ್ ಹಾಕಿದ ಜಾಗದಲ್ಲಿ 4 ಕೆಜಿ ಹಾಕ್ತಿದ್ದಾರೆ, 4 ಕೆಜಿ ಹಾಕ್ತಿದ್ದಾರೆ, ಟೈಪ್ ಹಾಕ್ತಿದ್ದಾರೆ. ಅಪ್ಲಿಕೇಶನ್ ಕರೆಕ್ಟ್ ಆಗಿರೋದು. ಟೈಪ್ ಹಾಕಿದ್ರೆ 4 ಕೆಜಿ ಹಾಕ್ಬೋದು, ಇಲ್ಲ ಅಂತಿಲ್ಲ. ಬಟ್ ನಾನು ನಿಮಗೆ ಕೇಳ್ತಾ ಇದ್ದೀನಿ, ನೀವು ಟೈಪ್ ಎ ಎಲ್ಲಿ ಹಾಕ್ತಿದ್ರ, 4 ಕೆಜಿ ಎಲ್ಲಿ ಹಾಕ್ತಿದ್ರ? ಎರಡಕ್ಕೂ ವ್ಯತ್ಯಾಸ ಇದೆ.
6 ಕೆజಿ.
ನನ್ನ ಹೆಸರು ಪ್ರಶಾಂತ್ ಅಂತೇಳಿ. ಸೊ ಇಲ್ಲಿ ಇವಾಗ ನಡೆದಿರೋದು ಪ್ಲಂಬರ್ ಮೀಟ್. ಸೊ ಪ್ಲಂಬರ್ ಮೀಟ್ನ ಕರೆಸಿರೋ ಉದ್ದೇಶ ಏನಂದರೆ, ಬ್ರ್ಯಾಂಡ್ನ ಎಲ್ಲರಿಗೂ ತಲುಪೋಂಗೆ ಮತ್ತು ಎಲ್ಲ ಕನ್ಸ್ಟ್ರಕ್ಷನ್ಸಲ್ಲೂ ಹೋಗೋಂಗೆ ನಾವು ಇಲ್ಲಿ ಅವರಿಗೆ ತಿಳಿಸಿ ಹೇಳ್ತಾ ಇದ್ದೀವಿ ಪ್ರಾಡಕ್ಟ್ಸ್ ಬಗ್ಗೆ. ಸೊ ಕಂಪ್ನಿ ಬಂದ್ಬಿಟ್ಟು ತುಂಬ ಹಳೆ ಕಂಪ್ನಿ, 1946ರಲ್ಲಿ ಶುರುವಾಗಿದ್ದ ಕಂಪ್ನಿ. ಸೊ ಬಿರ್ಲಾ, ಸಿಕೆ ಬಿರ್ಲಾ ಅಂತೇಳಿ. ಸೊ ಬ್ರ್ಯಾಂಡ್ ನೇಮ್ HIL ಅಂತ ಮಾಡ್ತೀವಿ ನಾವು, ಹೈದ್ರಾಬಾದ್ ಇಂಡಸ್ಟ್ರೀಸ್ ಲಿಮಿಟೆಡ್ ಅಂತ. ಸೊ ಇದು ಬಿರ್ಲಾನಲ್ಲಿ ಮೂರ್ನಾಲ್ಕು ಜನ, ಆದಿತ್ಯ ಬಿರ್ಲಾ ಆಗಿರ್ಬೋದು, ಎಲ್ಲ ಗ್ರೂಪ್ಗಳು ಒಂದೇ. ಸೊ ಅದರಲ್ಲಿ ನಾವು ಒಂದು ಸಿಕೆ ಬಿರ್ಲಾ. ಸೊ ಅದರಲ್ಲಿ ಈ ಥರ PVC, CPVC ಎಲ್ಲ ಪ್ರಾಡಕ್ಟ್ಸ್ ಎಲ್ಲ ಬರುತ್ತೆ. 1946ರಲ್ಲಿ ಶುರುವಾಗಿದ್ದ ಕಂಪ್ನಿ. ಆ್ಯಂಡ್ ಈಗ ಅಲ್ಲಿಂದ ಬಂದಿರೋದು 75 ವರ್ಷ ಆಯಿತು ಕಂಪ್ನಿಗೆ ಆಯಸ್ಸು. ನಾವು ಪೈಪ್ಸ್ನ ಒಂದು 13 ವರ್ಷದಿಂದ ನಾವು ತಯಾರು ಮಾಡ್ತಾ ಇದ್ದೀವಿ. ಸೊ ಇಲ್ಲಿ ಚಿಂತಾಮಣಿನಲ್ಲಿ ಎಲ್ಲರಿಗೂ ಪ್ರಾಡಕ್ಟ್ ಗೊತ್ತಾಗಲಿ ಅಂತೇಳಿ ನಾವು ಪ್ಲಂಬರ್ ಮೀಟ್ ಮಾಡ್ತಾ ಇರೋದು. ಸೊ ನಮ್ಮದು ಬಂದು ಎಲ್ಲ ಪ್ರಾಡಕ್ಟ್ಸು ಗ್ರೀನ್ ಇರೋದ್ರಿಂದ ವಾತಾವರಣಕ್ಕೆ ಏನು ಎಫೆಕ್ಟ್ ಆಗದೆ ಇರೋಂಗೆ ನಾವು ಗ್ರೀನ್ ಪ್ರಾಡಕ್ಟ್ಸ್ನ ಹೇಳ್ತಾ ಇದ್ವಿ ಪ್ಲಂಬರ್ ಅವರಿಗೆ. ಸೊ ಆ ಥರ.
ಅವರು ಈಗ ಮೋಹನ್ ಅಂತ, ಯಶವಂತ್ ಅವರು, ಇವರು ಸ್ಟಾರ್ಟ್ ಮಾಡಿದ್ದಾರೆ. ಇವ್ರಿಗೆ ಡಿಸ್ಟ್ರಿಬ್ಯೂಷನ್ ಕೊಟ್ಟಿದ್ದೀವಿ. ಇಲ್ಲಿಂದ ವಿತರಕರಾಗಿದ್ದಾರೆ ಇವರು. ಎಲ್ಲ ಅಂಗಡಿಗಳಿಗೂ ಮತ್ತು ಪ್ಲಂಬರ್ಸ್ಗೆ ಇಲ್ಲಿಂದ ಸಪ್ಲೈ ಆಗುತ್ತೆ ನಿಮಗೆ ಮೆಟೀರಿಯಲ್. ಎಲ್ಲ ಹೈ ರೇಂಜ್ ಒಳ್ಳೆ ಕ್ವಾಲಿಟಿ ಇರೋ ಪ್ರಾಡಕ್ಟ್ನ ಕೊಡ್ತಾ ಇದ್ದೀವಿ ಸರ್. ತುಂಬ ಹಳೆ ಹಳೆ ಕಂಪ್ನಿ, ಹಳೆ ಪ್ರಾಡಕ್ಟು ನೀವು ಯೂಸ್ ಮಾಡ್ಬೋದು. ಬಿರ್ಲಾ ಅಂತಂದರೆ ಒಂದು ಚಾರ್ಮಿನಾರ್, ಬಿರ್ಲಾ ಅಂತ ಪೈಪ್ ಒಂದೇ ಇರಲ್ಲ. ಚಾರ್ಮಿನಾರ್ ಶೀಟ್ ಇದೆ, ಪಟ್ಟಿ ಪಟ್ಟಿ ಇದೆ. ಆಮೇಲೆ ಪ್ಯಾರಡೈಸ್ ವಾಲ್ಸು, ಒಳ್ಳೆ ಲೈಟ್ ವೇಟ್ ಹಾಲೋ ಬ್ಲಾಕ್ಸು, ಸಿಮೆಂಟು ಎಲ್ಲ ಇನ್ಕ್ಲೂಡಿಂಗ್ ಇದೆ ಈ ಗ್ರೂಪಲ್ಲಿ, ಬಿರ್ಲಾದಲ್ಲಿ. ಸೊ ಎಲ್ಲ ಒಂದು ಬಾಸ್ಕೆಟಲ್ಲಿ ಸಿಕ್ಕಾಗಿರುತ್ತೆ. ಸೊ ನೀವು ಒಳ್ಳೆ ಗುಣಮಟ್ಟದ ನಿಮಗೆ ಪ್ರಾಡಕ್ಟ್ಸ್ ಅನ್ನೋದು ಇಲ್ಲಿ ಸಿಗತ್ತೆ ನಿಮಗೆ. ವಸ್ತುಗಳು ನಿಮಗೆ ಪ್ಲಂಬಿಂಗ್ ಬೇಕಾದ ಒಂದು ಬಿಲ್ಡಿಂಗ್ ಬೇಕಾದ ಮೆಟೀರಿಯಲ್ ಎಲ್ಲ ಈ ಒಂದೇ ಕಡೆ ಬಿರ್ಲಾ ಕಂಪ್ನಿಯಲ್ಲಿ ಸಿಗತ್ತೆ. ಒಳ್ಳೆ ಗುಣಮಟ್ಟವೂ ಇದೆ.
ಜಿಲ್ಲೆಯಲ್ಲಿ ಎಲ್ಲೆಲ್ಲಿದೆ ಡಿಸ್ಟ್ರಿಬ್ಯೂಟರ್ ಇದು?
ಸರ್, ಈಗ ನಮ್ಮ ಜಿಲ್ಲೆಯಲ್ಲಿ ಈಗ ಚಿಂತಾಮಣಿಯಲ್ಲಿ ಈಗ ಸ್ಟಾರ್ಟ್ ಮಾಡಿದ್ದೀವಿ ಹೊಸದಾಗಿ. ಇವರೇ ಫಸ್ಟ್ ಕೊಟ್ಟಿದ್ದೀವಿ. ಇದು ಮೊದಲು ಶಿಡ್ಲಘಟ್ಟದಲ್ಲಿ ಕೊಡ್ತಿದ್ವಿ, ಈಗ ಚಿಂತಾಮಣಿಯವರೆಗೂ ಕೊಟ್ಟಿದ್ದೀವಿ ಸರ್. ಈಗ ಈಗ 8 ತಿಂಗಳಿಂದ ಚೌಡರೆಡ್ಡಿ ಅವರು ಮತ್ತು ಇವರು ಮೋಹನ್ ಅವರು ಮತ್ತು ಯಶವಂತ್ ಅವರು, ಇವರು ಜೆಪಿ ಗ್ರೂಪ್ ಅಂತ ಒಂದು ಗ್ರೂಪ್ ಮಾಡ್ಕೊಂಡು ಇಲ್ಲಿಂದಾನೇ ಸಪ್ಲೈ ಕೊಡ್ತಿದ್ದಾರೆ.
ಯಾರು ಕೊಟ್ಟಿರೋದು?
ಇದು ಸಿಮೆಂಟ್ ಅಲ್ಲದೆ, ಇವರು ಬರೀ ಪೈಪ್ ಅಲ್ಲದೆ ಹಿಂಡ್ವೇರ್ ಪ್ರಾಡಕ್ಟು ಡಿಸ್ಟ್ರಿಬ್ಯೂಷನ್ ತೊಗೊಂಡಿದ್ದಾರೆ. ಆಮೇಲೆ ಇದು ಬಿರ್ಲಾ ಪುಟ್ಟಿ ತೊಗೊಂಡಿದ್ದಾರೆ. ಆಮೇಲೆ ಬಿರ್ಲಾ ಸಿಮೆಂಟು ಸಪ್ಲೈ ಮಾಡ್ತಿದ್ದಾರೆ ಈಗ ಸದ್ಯಕ್ಕೆ. ಇವ್ರದ್ದು ಓನ್ ಕನ್ಸ್ಟ್ರಕ್ಷನ್ ಸಮೇತ ಇವ್ರದ್ದು ಇರತ್ತೆ, ಓನ್ ಇರ್ತಾರೆ. ಇದು ಮತ್ತು ಸಪ್ಲೈ ಮೆಟೀರಿಯಲ್ ಸಪ್ಲೈ ಇವರೇ ಮಾಡ್ತಾರೆ.